ಅಮೋಘ ಸಿದ್ಧನ ಮೂರು ಮಂದಿ ಪುಣ್ಯದ ಮಕ್ಕಳಲ್ಲಿ ಮಾದೇವನ ಅವತಾರ ಮಹಾಸಿದ್ಧ ಅಥವಾ ಮಾದಣ್ಣ ಅಂತ ಕರೆದ್ರ, ವಿಷ್ಣುವಿನ ಅವತಾರ ತೇರ್ವಾಡ ಮಗರಾಯಿ ಅಂತ ಕರೆದ್ರು. ಇನ್ನ ಆ ಮೂರು ಮಂದಿ ಒಳಗ ಸಣ್ಣವನಾಗಿರ್ತಕ್ಕಂಥವ ಮತ್ತು ಬ್ರಹ್ಮನ ಅವತಾರವನ್ನ ಧಾರಣ ಮಾಡಿಕೊಂಡ ಬಂದಿರತಕ್ಕಂಥ ಕರಣಿ ಮಲ್ಕಾರ ಸಿದ್ಧನ ಬಗ್ಗೆ ಒಂದೆರಡು ಮಾತು ಹೇಳಕ್ ಇಚ್ಛ ಪಡ್ತನು. ಈಗಿನ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ ಬಾವನಲೌಗಿ ಸುಮಾರು ಗುಡ್ಡದಿಂತ್ರ 25-30 ಕಿಲೋಮೀಟರ್ ಅಂತರೊಳಗಿರ್ತಕ್ಕಂಥದ್ದು. ಅಂದ್ರ ಒಂದು 4 ಹರದಾರಿ ಒಳಗಿರ್ತಕ್ಕ ಸಮೀಪದಲ್ಲಿ ಇರ್ತಕ್ಕಂಥ ಗುಡ್ಡದಿಂದ ಉತ್ತರ ದಿಕ್ಕಿಗಿರ್ತಕ್ಕಂಥ ಭಾವನಲೌಗಿ. ಅಲ್ಲಿ ಒಬ್ಬ ಭಾವನಲೌಗಿಗೆ ಭಾವನಲೌಗಿ ಅಂತ ಯಾಕ ಹೆಸರು ಬತ್ತಪ್ಪ ಅಂದ್ರೆ, ಅಲ್ಲಿ ಒಬ್ಬ ಭಾವ ವಾಸವಾಗಿದ್ದ. ಅಂದ್ರ ಬಂಗಾಲಿ ವಿದ್ಯೆ ಕಲ್ತಿರ್ತಕ್ಕಂಥ ಒಬ್ಬ ಭಾವ ಇದ್ದ. ಅವ ನಿತ್ಯ ಏನ್ ಮಾಡ್ತಿದ್ದಪ್ಪ ಅಂದ್ರ ಜನರಿಗೆ ಸತ್ಕಾರ್ಯಕ್ಕಿಂತಲೂ ಆಪತ್ ಕಾರ್ಯಗಳನ್ನ ಬಹಳ ಮಾಡವ. ದನಗಳಿಗೆ ಹಿಂಡುವಂತ ದನಗಳಿಗೆ ರಕ್ತ ಹಿಂಡಿಸೋದು, ಮತ್ತ ಒಳ್ಳೆಯ ಜನರನ್ನ ಹುಚ್ಚರಂತೆ ಮಾಡೋದು, ಸಜ್ಜನರನ್ನ ದುರ್ಭಿಕ್ಷೆಯನ್ನ ಮಾಡೋದು. ಯಾರಾದ್ರೂ ಹೊಲದಾಗ ರಾಶಿ ಮಾಡಿ ಇಟ್ಟಾರಪ್ಪ ಅಂದ್ರ ಅವ್ರದೊಂದು 20-25 ಚೀಲ ಅಂದ್ರೆ 20-25 ಚೀಲ ಆಗ್ತಕ್ಕಂಥದನ್ನ ಸುಮಾರು 4-5 ಚೀಲ ಆಗುವಂಗ ರಾಶಿ. ಈ ರೀತಿಯಾಗಿ ಒಟ್ಟ ಅವನ ಅನೀತಿ ಅಥವಾ ಅವನ ಒಂದು ವಿದ್ಯಾದ ಬಂಗಾಲಿ ವಿದ್ಯಾದ ಬಲದಿಂತ್ರ ಇಂಥದ್ ಮಾಡ್ಕೋತ ಹೊಂಟಿದ. ಇದೆಲ್ಲ ಅಲ್ಲಿ ಜನರಿಗೆ ಅವನ ಸ್ವಾರ್ಥ, ಅವನ ಪ್ರತಿಷ್ಠೆ ನೋಡಿ ಜನ ಬೇಸತ್ತಿದ್ರು. ಊರಿನ ಹೆಣ್ಣು ಗಂಡು ಹಿರಿಯ ಕಿರಿಯರು ಎಲ್ಲಾರು ಕೂಡಿಕೊಂಡ ಇವನು ಯಾವಾಗ ಅಂತ್ಯಕಾಲ ಬರ್ತೈತಪ್ಪ, ಇವನ್ ಯಾವಾಗ ದೂರ ಆಗ್ತಾನ, ಇವನಿಂತ್ರ ನಾವ್ ಯಾವಾಗ ಮುಕ್ತಿ ಪಡಿತೀವೋ ಅಂತ ಒಬ್ಬ ಸಿದ್ಧ ಪುರುಷರಿ, ಅಂತ ಒಬ್ಬ ಮಹಾತ್ಮ, ಅಂತ ಒಬ್ಬ ಸಂತ, ಅಂತ ಒಬ್ಬ ದೇವ್ರ ನಮ್ಮೂರಿಗೆ ಯಾವಾಗ ಬರ್ತಾನಪ್ಪ ಅನ್ನತಕ್ಕಂಥ ನಿರೀಕ್ಷೆಯಲ್ಲಿದ್ರು. ಅಂತ ಸಮಯದೊಳಗ ಮೂರು ಮಂದಿ ಪುಣ್ಯದ ಮಕ್ಕಳೊಳಗ ನನ್ನ ಕರಣಿ ಮಲ್ಕಾರಿಸಿದ್ದ ಕರ ಕಾಯ್ಕೋತ ಅಂದ್ರ ದನಗಳನ್ನ ಕಿಲ್ಲಾರನ್ನ ಮಲ್ಕಾರಿಸಿದ ಕಾದನಪ್ಪ ಅಂತಂದ್ರ ಆ ಕಿಲ್ಲಾರ ಕರಗಳ ಮಗರಾಯಿ ಅವರು ದೊಡ್ಡ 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 ದೊಡ್ಡವರು ದೊಡ್ಡ ಕೆಲಸ ಮಾಡಿದ್ರ ಸಣ್ಣವನಿಗೆ ಕರಗಳು ಹೊಡ್ಕೊಂಡು ಹೋಗಂದಾಗ ನೇರವಾಗಿ ಏನೋ ಗುರುವಿಂದು ಮತ್ತು ತಂದೆ ಅಮೋಘಸಿದ್ದನ್ನ ಅಪೇಕ್ಷೆ ಅವ್ರ ಸಂಕಲ್ಪ ಗೊತ್ತಿಲ್ಲ, ಅಥವಾ ಏನ ಲೌಗಿ ಜನರು ಆ ಭಾವನ ಹೈರಾಣಕ್ಕಾಗಿ ಯಾರು ನಮ್ ಕಡೆ ಬರ್ತಾರ ಅನ್ನತಕ್ಕಂಥ ಕೂಗು ಅಮೋಘಸಿದ್ಧ ಕೇಳಿಸ್ತೋ ಗೊತ್ತಿಲ್ಲ. ಅದು ಕರಣಿ ಮಲ್ಕಾರ ಸಿದ್ಧನ ಒಂದ ಕಿಲ್ಲಾರ ಕಾಯ್ಕೋತ ಆ ಭಾಗಕ್ಕೆ ಹೊಂಟ. ಹೋದಾಗ ಈ ಅಮೋಘಸಿದ್ಧನ ಪುಣ್ಯದ ಮಗನಾಗಿರ್ತಕ್ಕಂಥ ಕರಣಿ ಮಲ್ಕಾರಿಸಿದ ಕರಾಮಿ ಸುತ್ತ ಲೌಗಿ ಗ್ರಾಮಕ್ಕೆ ಹೋದ. ಊರಿಗೆ ಅತ್ಯಂತ ಕಟಕನಾಗಿರ್ತಕ್ಕಂಥವ, ಅತ್ಯಂತ ಕ್ರೂರವಾಗಿರ್ತಕ್ಕಂಥ ದುಷ್ಟನಾಗಿರ್ತಕ್ಕಂಥವ ಭಾವ ಇವನು ಕರಗೊಳಗಿಂದ ಒಂದು ಕರ ಮಾಯ ಮಾಡಿಕೊಂಡ ಅದನ್ನ ಕೊಯ್ದ ಅಡಿಗೆ ಮಾಡ್ಯಾಕ ಹಾಕ್ಯಾರತ್ತು ಹೇಳ್ತಾರ, ಬೇಡ, ಒಟ್ಟ ಕಿರ್ಲಾರ್ದಾಗಿನ ಕರ ಮಾಯಿ ಮಾಡ್ಕೊಂಡಿದ್ದ. ಇದನ್ನು ನೋಡಿ ನನ್ನ ಕರ ನನಗೆ ಕೊಡು ಅಂತಕ್ಕಂಥ ಮಾತು ಹೋಗಿ ಬಾವಾಗ ನೇರವಾಗಿ ಗೊತ್ತಾದ ಕೂಡಲೇ ತನ್ನ ತ್ರಿನೇತ್ರದಾರದಿಂತ್ರ, ತನ್ನ ಒಂದು ಅಂತರ್ಜ್ಞಾನದಿಂತ್ರ, ತನ್ನ ಜ್ಞಾನದ ಕಣ್ಣ ತಲ ಒಂದು ಚಿಕ್ಕ ಸೋತಾರಲ್ಲ ಒಳಗಿಂದ ಅಂತರಂಗವನ್ನ ತೆರ್ಕೊಂಡು ನೋಡಿದ್ ಎಲ್ಲೈತಿ ಅಂತಕ್ಕಂಥದ್ದು ವಿಚಾರ ಬಾವಾಗ ಹೋಗಿ ಕೇಳಿದಾಗ, ಏ ನಿನ್ನ ಕರ ತಂದಿಲ್ಲ ಅಂತ ತಿರಸ್ಕಾರ ಮಾಡಿದ. ಸರಿ ತಂದಿಲ್ಲಪ್ಪ ಅಂತಂದ್ರ ನೋಡ್ತಾನ ಅಂತ ಹೇಳಿ ತನ್ನ ಭಂಡಾರ ಇದ್ದಿದ್ ತೆಗದ ತಂದೆ ಗುರುವಿನ ಸ್ಮರಣೆಯಿಂದ ಬಾವಾಗ ಹೋಗಿದಾಗ ಬಾವ ಕಣ್ಣು ಹೋಗಿ ಉರುಳಾಡಕತ್ತಿದ, ದುಃಖ ಮಾಡಾಕತ್ತಿದ. ಅವಾಗ ಅವನಿಗೆ ಕೆಟ್ಟ ಅನಿಸ್ತು, ಹಿಂಗೆ ಯಾಕಂದ ಇದನ್ನ ಊರಾನ್ ಜನ ನಿರೀಕ್ಷೆ ಮಾಡಾಕ್ತಿರಿ, ಇವನು ಸೊಕ್ಕ ಮುರಿಯವ ಅಥವಾ ಇವನು ಗರ್ವ ಬಡಿಯವ, ಇವನು ಅಹಂಕಾರ ಮುರಿಯವ, ಯಾವಾಗ ಬರ್ತಾನ ಪರಮಾತ್ಮ ದೇವರು ಎಲ್ಲಿ ಅದಾನ ಹಿಂಗ್ ಚಿಂತೆ ಮಾಡಾಕ್ತಿಲ್ಲ. ಇವ ಯಾವಾಗ ಕಣ್ಣು ಹೋಗಿ ಉರುಳಾಡಕತ್ತಿದ. ಅಟೋಟಾಗಿ ಅವ್ರು ಬಾಂದ್ರ ನೋಡ್ರಿ. ನೋಡಿದ್ರ ಜನ ಚಲೋ ಚಲೋ ಆತಂದ್ರ ಎಲ್ಲಾರು ಈಗ ಬರೋಬ್ಬರ ಆಗೈತಿ, ದೇವ್ರು ಚಲೋ ಮಾಡಿದ ತಮ್ಮ ತಮ್ಮ ಭಾಷೆಯೊಳಗ ಅಂದ್ರ ತಮ್ಮ ತಮ್ಮ ಮಾತಿನೊಳಗ ಇವನಿಗೆಲ್ಲ ಚೀಮಾರಿ ಹಾಕಿರು. ಅಟ್ರೊಳಗ ಇವ ಒಬ್ಬ ಸಿದ್ಧ ಪುರುಷದಾನಪ್ಪ, ಇನ್ನ ತನ್ನ ಕರ ತಾಯಿ ಎಬ್ಬಸ್ಕೊಂಡ ನನ್ನನ್ನು ಕಣ್ಣು ಕಳೆದ ಯಪ್ಪ, ಇದ್ರ ಮುಂದೆ ನಾ ಏನೂ ಮಾಡಂಗಿಲ್ಲ, ನನ್ನನ್ನು ಉದ್ಧಾರ ಮಾಡ, ನೀ ಮಾಡಿದಿಪ್ಪ ಅಂತಂದ್ರ ನಿನ್ನಿಂತ್ರ ಹೆಸರು ಹೇಳ್ಕೊಂಡು ಈ ಊರಾಗ ನಾನು ಒಂದ್ ಕಡೆ ಇರ್ತನು, ಈ ಊರಿನ ಮಾಲ್ಕಿ ಗೌಡ್ಕಿ ಎಲ್ಲಾ ಒತ್ತನಿಕಿ ನಿನಗ ಕೊಡ್ತಾನಂತ ತಿಳ್ಕೊಂಡ ಸಾಷ್ಟಾಂಗ ಕರಣಿ ಮಲ್ಕಾರ್ಸಿದಾಗ ಬಾವ ಶರಣ ಹೋದ. ಆವಾಗ ಕರಣಿ ಮಲಕಾರಿಸಿದ್ದ ಎಲ್ಲಾ ಭಕ್ತರ ಒಂದ ಕರೆಗೆ ಆ ಗ್ರಾಮದ ಹೆಣ್ಣು ಗಂಡು ಹಿರಿಯರ ಒಂದು ಸಂಕಲ್ಪದಂತೆ ಉಳಿತಾನ. ಆವಾಗ ಕೂತ್ ಗೌಡಿಕಿ ಬಾವ ಅಲ್ಲಿ ಉಳ್ಕೊಂಡ್ ಬಿಟ್ಟ. ಮಲ್ಕಾರ ಸಿದ್ದಂದ ಎಲ್ಲ ಏನಿತ್ತು ಬಾವನ ಗೌಡಿಕಿ ಎಲ್ಲ ತಕೊಂಡ ಮಲ್ಕಾರ ಸಿದ್ಧ ಕೊಟ್ಟ. ಮಲ್ಕಾರ ಸಿದ್ಧಿಗೆ ಈಗ ನೋಡಾಕ ಅಲ್ಲಿ ಒಂದು ಪಲ್ಲಕ್ಕಿ ಮನಿ ಐತಿ, ಗರ್ಭಗುಡಿ ಐತಿ. ಅತ್ಯಂತ ವಿಜೃಂಭಣೆಯಿಂದ ರಾಜ್ಯ ಹೊರ ರಾಜ್ಯದಾಗ ಪಲ್ಲಕ್ಕಿ ಹೊತ್ತ ಸಹಸ್ರ ಸಹಸ್ರ ಸಾವಿರಾರು ಮಂದಿ ಊರಾಗ ಆಳ್ ಮಕ್ಳದಾರ. ನಿತ್ಯ ಯಾರೇ ಕರೆದ್ರೆ ಎಲ್ಲಾ ಕಡೆ ಪಲ್ಲಕ್ಕಿ ತಗೊಂಡ್ ಭೇಟಿಗೆ ಹೋಗ್ತಾರ. ಇದು ನಮ್ಮ ಗುರುಗಳು ಮದಗೊಂಡ ಮಹಾರಾಜರು, ಸಿದ್ಧಗೊಂಡ ಗುಳವಂಚಿ ಗೌಡರು ಬರ್ದಿರ್ತಕ್ಕಂಥ Siddashri ಅನ್ನತಕ್ಕಂಥ ಮಹಾಪುರಾಣದಾಗ ಸ್ಪಷ್ಟವಾಗಿರ್ತಕ್ಕಂಥ ಉಲ್ಲೇಖ ಐತಿ. ಏನಂತಂದ್ರ ಇಲ್ಲಿ ಬಾವಾಗ ಭಂಡಾರ ಹೊಡೆದ ಹೊಡಮಳೆ ಕಣ್ಣು ಕಳ್ಕೊಂಡಂತ ಬಾವಾಗ ಕಣ್ಣು ಕೊಟ್ಟ. ಇದ್ರ ಮುಂದೆಪ್ಪ ಇಂಥ ಕೆಲಸ ಮಾಡಬೇಡಂದ, ಮಾಡಲ್ಲಪ್ಪ ಅಂತಂದ ಅವನು ಗುರುವಿನ ಪಾದ ಹಿಡ್ದ. ನೀನು ಗುರು ಅಂತ ತಿಳ್ಕೊತನು, ನೀನ್ ನನ್ನ ತಂದೆ ತಿಳ್ಕೊತನಪ್ಪ, ನೀ ನನ್ನ ಗುರು ತಂದೆಯಾಗಿ ಊರಾಗಿ ಉಳಿ ಅಂತೇಳಿ ಬಾವ ಅವ್ನ್ ಬೇಡ್ಕೊಂಡ. ಕರಣಿ ಮಲಕಾರಿಸಿದ ಉಳಿದ ಮೇಲೆ ಅಲ್ಲೇ ಭಕ್ತರಿಗೆ ಭಕ್ತರೆಲ್ಲರ ಒಂದು ಭಕ್ತಿಗೆ ಅನುಗುಣವಾಗಿ ದೇವರಾಗಿ ಕರಣಿ ಮಲಕಾರಿಸಿದ. ಈಗ ಆ ಊರಾಗ ಕರಣಿ ಮಲಕಾರಿಸಿದನ ಮಠವು ಸ್ಥಾಪನೆ ಆಯಿತು ಅಂತ ಹಿಂಗ ಗುರುಗಳು ಬರ್ದಾರ.